ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಜರಾ ಜನ್ಮ ವಿನಾಶಾಯ ದೇಹ ಶುದ್ಧಿಕರಾಯ ಚ ದಿಗಂಬರ ದಯಾಮೂರ್ತೆ dattatreya ಮಹಂ ಭಜೆ ಅಂತ ಹೇಳಿ ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆಯಲ್ಲಿ ಜರಾ ಜನ್ಮ ವಿನಾಶಾಯ ದೇಹ ಶುದ್ಧಿಕರಾಯ ಚ ದಿಗಂಬರ ದಯಾಮೂರ್ತೆ dattatreya ಮಹಂ ಭಜೆ ಶ್ಲೋಕವನ್ನು ಹೇಳಿದೆ. ಮನೆಯಲ್ಲಿ ರೋಗ ರುಜಿನಗಳಿಂದ ನರಳುವಂಥವರು ಸಾಕಷ್ಟು ಜನ ಇವತ್ತು. ಒಂದು ವೆದರ್, ಎರಡನೇದು ನಾವು ತಿಂತಾ ಇರುವಂತಹ ಆಹಾರ, ಮೂರನೇದು ನಮ್ಮ ಪರಿಸರದಲ್ಲಿ ಆಗುವಂತಹ ವಿಚಿತ್ರ ವಿಚಿತ್ರವಾದ ಘಟನೆಗಳು. ನಮ್ಮ ಜೀವನದಲ್ಲಿ ಆಗದೇ ಇರುವಂತಹ ಅನೇಕ ವಿಚಾರಗಳು ನಮ್ಮನ್ನು ವಿಪರೀತವಾಗಿ ಬಾಧಿಸ್ತಾ ಹೋಗುತ್ತೆ. ಯಾವ್ದು ಆಗಬಾರ್ದು ಅಂದ್ಕೊಳ್ತೀವೋ ಅದು ಆಗೋದಾಗ ಮನಸ್ಸು ಡಿಪ್ರೆಸ್ ಆಗ್ಬಿಡ್ತದೆ. ಅವನಿಗೆ ಆಘಾತ ಆಗೋಯ್ತು, ಹಾರ್ಟ್ ಅಟ್ಯಾಕ್ ಆಗೋಯ್ತು, ಅವನಿಗೆ ಆಘಾತ ಆಗೋಯ್ತು, ಸ್ಟ್ರೋಕ್ ಆಗೋಯ್ತು. ಈ ರೀತಿ ಸಾಕಷ್ಟು ಜನ ಹೇಳ್ತಾರೆ, ಸ್ವಾಮಿ ಮಲಗಿದ್ದ, ಸ್ವಾಮಿ ಮಲಗಿದ್ದವನು ಇದ್ದಕ್ಕಿದ್ದಾಗೆ ವಿಪರೀತವಾಗಿ BP ಜಾಸ್ತಿ ಆಗೋಗಿ ಕಿರ್ಚಾಡಕ್ಕೆ ಹೋಗಿ ಸ್ಟ್ರೋಕ್ ಆಗೋಯ್ತು ಸ್ವಾಮಿ. ಒಬ್ಬರು ಯಾರೋ ಪಾಪ ಯುಗಾದಿಗೆ ಮುಂಚೆ ವಿಪರೀತ ಅಳಕ್ಕೆ ಶುರು ಮಾಡಿದ್ರು, ಸ್ವಾಮಿ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. 15-20 ದಿನದಿಂದ ಡಾಕ್ಟ್ರು ಈ ಕಡೆ ಸತ್ತಿಲ್ಲ ಅಂತನೂ ಸತ್ತೋದ ಅಂತನೂ ಹೇಳ್ತಲ್ಲ, ಈ ಕಡೆ ಬದುಕ್ತಾ ಇದ್ದಾನೆ ಅಂತನೂ ಹೇಳ್ತಲ್ಲ, ಏನು ಮಾಡಬೇಕು ಸ್ವಾಮಿ? ಅಮ್ಮ, ಅಮಾವಾಸ್ಯೆ ಒಳಗಡೆ ಅವನಿಗೆ ಮುಕ್ತಿ ಸಿಕ್ಕತ್ತೆ, ಆತಂಕ ಪಡಬೇಡಿ, ನಿಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ದತ್ತನ್ನ ಪ್ರಾರ್ಥನೆ ಮಾಡಿಕೊಂಡು 6 ರೂಪಾಯಿ ಇಡಿ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸ್ವಾಮಿ, ಅವನನ್ನು ನರಳಾಟ ನನಗೆ ನೋಡೋಕ್ಕಾಗ್ತಾ ಇಲ್ಲ ಅಂತ ಹೆಂಡತಿನೇ ಕೇಳೋಂತಹ ಸಂದರ್ಭ. ಅಂದರೆ ಇನ್ನೆಷ್ಟು ಆ ಮನುಷ್ಯ ನರಳ್ತಾ ಇರಬೇಕು. ಮೊನ್ನೆ ರಾತ್ರಿ ಯಾರೋ ಪಾಪ ಫೋನ್ ಮಾಡಿದ್ರು, ಕಾಲಲ್ಲಿ ಬಾಧೆ ಇದೆ, ಕಾಲೆಲ್ಲ ಊದ್ಕೊಂಡು ಬಾತಾಳ ಆಗ್ಬಿಡುತ್ತೆ, ಇಷ್ಟು ದಪ್ಪ ಆಗ್ಬಿಡಿದೆ, ಬಾರಪ್ಪ ಶುಗರು ಏನಾದ್ರು ಆಗಿದೆಯೇನೋ ಹಾಸ್ಪಿಟ್ಲಿಗೆ ತೋರಿಸೋಣ ಅಂತಂದರೆ ನಾನು ಹಾಸ್ಪಿಟ್ಲಿಗೆ ಬರಲ್ಲ ಅಂತ ಹಠ. ನಿನ್ನ ಇಷ್ಟ ಬಂದಂಗೆ ಮಾಡ್ಕೊ, ನಾನಿರೋದೇ ಹೀಗೆ ಅಂತ. ಚೆನ್ನಾಗಿದ್ದಿದ್ದು ಮನೇನ ಒಡೆದು ಹಾಕಿ ಕಟ್ಟಬೇಕು ಅಂತ ಶುರು ಮಾಡೋದಲ್ಲೇ ನಿಂತು ಹೋಯ್ತು. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಮನೇಲಿ ಮಲಗಿದ ಕಡೆ ಗಂಡ ಮಲಗಿದ್ದಾನೆ. ಅನುಭವಿಸೋರು ಹೇಗೋ ಅನುಭವಿಸ್ತಾ ಇರ್ತಾರೆ, ಆದರೆ ನೋಡೋರ್ಗಿರುತ್ತಲ್ಲ ಆ ಬಾಧೆಗಳ ಅನುಭವಿಸ್ತಾ ಇರೋರನ್ನ ನೋಡ್ತಾರಲ್ಲ, ಹೆಂಡತಿ ಆಗಲಿ ಮಕ್ಕಳಾಗಲಿ ಆ ಅಣ್ಣ ತಮ್ಮಂದರಾಗಲಿ ಅಥವಾ ತಂದೆ ತಾಯಿಗಳಾಗಲಿ ನೋಡ್ತಾರಲ್ಲ, ಅವ್ರಿಗೆ ನರಕ ಅನ್ನೋದು ಬೇರೆ ಎಲ್ಲೂ ಇರೋದಿಲ್ಲ. ಯಾಕಂದರೆ ಹೇಳಿದ ಮಾತು ಕೇಳಿದ್ರೆ ಏನಾದರೂ ಒಂದು ಅನುಕೂಲ ಮಾಡಿಕೊಡ್ಬಹುದು, ಹೇಳದ ಮಾತು ಕೇಳೋದೇ ಇಲ್ಲ ಅಂತಂದರೆ ಏನು ಮಾಡೋದಕ್ಕಾಗತ್ತೆ? ಕೋಪ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಮಾನವೀಯತೆ, ಅಯ್ಯೋ ನನ್ನ ಗಂಡನೇ, ಅಯ್ಯೋ ನಮ್ಮಪ್ಪನೇ, ಅಯ್ಯೋ ನಮ್ಮಮ್ಮನೇ ಅನ್ನೋ ಒಂದು ಆ ಒಂದು ಬಾಂಧವ್ಯ ಇರುತ್ತೆ.
ಅಂತಹ ಸಂದರ್ಭ ವಿಪರೀತವಾಗಿ ರೋಗ ರುಜಿನಗಳು ಕಾಡ್ತಾ ಇರುತ್ತೆ. ಏನು ಮಾಡಬೇಕು ಗೊತ್ತಾಗಲ್ಲ. ಹಠ, ಆ ಒಂದು ಪ್ರಾರಬ್ಧ ಕರ್ಮ ಏನು ಮಾಡುತ್ತೆ ಅಂತಂದರೆ ಇತ್ತ ಸಾಯಬಾರ್ದು ಅತ್ತ ಬದುಕಬಾರ್ದು, ಆ ರೀತಿಯಾದ ನರಳಾಟವನ್ನು ಕೊಡುತ್ತೆ. ಅಂತಹ ನರಳಾಟದಿಂದ ಆಚೆ ಬರಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ dattatreya ಮೂಲ ಮಂತ್ರ ಹೋಮ ಇವತ್ತು ಬಹಳ ವಿಶೇಷವಾಗಿ ಚಿತ್ತಾ ನಕ್ಷತ್ರ ಪೌರ್ಣಮಿ ಬಂದಿರುವಂಥದ್ದು, ಮಂಗಳವಾರದಲ್ಲಿ ಬಂದಿರುವಂಥದ್ದು ಬಹಳ ವಿಶೇಷ. dattatreya ರಿಗೆ ಪೌರ್ಣಮಿಯಲ್ಲಿ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದು ಇಂತಹ ನರಳಾಟಗಳಿಂದ ಮುಕ್ತಿಯನ್ನು ಕೊಡುವಂತಹ ಒಂದು ವ್ಯವಸ್ಥೆ. Whether this or that, all for good ಅಂತ ಹೇಳ್ತಾರೆ. ಅಂದರೆ ನಮ್ಮ ಜೀವನದಲ್ಲಿ ವಿಪರೀತವಾದ ಬಾಧೆಗಳೇ ಬರ್ತಾ ಇದ್ದರೆ ಆ ಬಾಧೆಗಳಿಂದ ಮುಕ್ತಿ ಹೊಂದೋದಕ್ಕೆ ಒಂದು ನಮಗೆ ಮುಂದಿನ ಜೀವನ ಸುಸೂತ್ರವಾಗಿ ನಡೆಯೋದಾದರೆ ನಮ್ಮ ಜೀವನದಲ್ಲಿ ಅನಾರೋಗ್ಯ ದೂರವಾಗಿ ನಾವು ಸುಸೂತ್ರವಾದ ಕೆಲಸ ಕಾರ್ಯಗಳನ್ನು ಮಾಡುವಂತಹ ವ್ಯವಸ್ಥೆ ಆಗಬೇಕು. ಇಲ್ಲ ಅರ್ಧಂಬರ್ಧ ಆಯಸ್ಸಲ್ಲಿ ಇತ್ತ ಇರೋರ್ಗೂ ಶಾಂತಿ ಇಲ್ಲ, ಇಲ್ಲಿ ಮಲಗಿರೋರ್ಗೂ ಶಾಂತಿ ಇಲ್ಲ, ಅನುಭವಿಸೋಕ್ಕಾಗ್ತಾ ಇಲ್ಲ, ಈ ನರಳಾಟ ನೋಡೋಕ್ಕಾಗ್ತಾ ಇಲ್ಲ ಅನ್ನೋರಿಗೆ dattatreya ರ ಒಂದು ಪಾದಾರವಿಂದವೇ ಗತಿ ಅನ್ನೋ ತೀರ್ಮಾನ ಮಾಡ್ಕೊಂಡು ಕೆಲಸ ಶುರು ಮಾಡಿದ್ರೆ ದತ್ತ ಬದುಕಿಸೇ ಬದುಕಿಸ್ತಾನೆ. ಎಷ್ಟೋ ಜನ ಇದನ್ನು ನಾನು ನಿಮಗೆ ಅವ್ರನ್ನೇ ಕರೆಸಿ ನಿಮಗೆ ಹೇಳಿಸ್ತೀನಿ. ಪ್ರತಿಷ್ಠಿತವಾದ ಹಾಸ್ಪಿಟ್ಲಲ್ಲಿ ಬ್ರೈನ್ ಆಪ್ರೇಷನ್ ಮಾಡಿದ್ರು. ಬ್ರೈನ್ ಆಪ್ರೇಷನ್ ಮಾಡಿ 15 ದಿನ ಕೋಮ. 15ನೇ ದಿನ ಆದಮೇಲೆ ಡಾಕ್ಟರ್ ಹೇಳ್ತಾ ಇದ್ದಾರೆ ಕೋಮಾಗಿ ಹೋಗಿದ್ದಾರೆ, ಇನ್ನೊಂದು ಆಪ್ರೇಷನ್ ಮಾಡಬೇಕಾಗತ್ತೆ ಬ್ರೈನ್ನಲ್ಲಿ ಅಂತ. ಅವರೆಲ್ಲ ಚಿಕ್ಕ ಮಕ್ಕಳಿಂದ ನಮ್ಮ ಗುರುಗಳ ಸಾನ್ನಿಧ್ಯದಲ್ಲಿ ಸೇವೆ ಮಾಡಿದಂಥವ್ರು. ನಮ್ಮ ಗುರು ಸಾರ್ವಭೌಮರು ಅಂದರೆ ನಮ್ಮ ತಾತ ಅವರ ಕಾಲದಿಂದಲೂ ಕೂಡ ಅವರ ಆಶೀರ್ವಾದದಿಂದಲೇ ಹುಟ್ಟಿದಂತಹ ಮಕ್ಕಳವರೆಲ್ಲ. ಯಾರು ಅನಾರೋಗ್ಯದಲ್ಲಿದ್ದರು ಅವರು. ಅವರ ಮಗ ಬಂದು ನನ್ನನ್ನು ಕೇಳ್ದ, ಈ ರೀತಿ ಆಗ್ತಾ ಇದೆ ಡಾಕ್ಟ್ರು ಹೀಗೆ ಹೇಳ್ತಾ ಇದ್ದಾರೆ, ಏನು ಮಾಡಬೇಕು ಅಂತ. ಇಲ್ಲಿವರೆಗೂ ಯಾಕೆ ಬರಲಿಲ್ಲ ದತ್ತನ ಬಳಿ ಅಂತ ಮಾತಾಡಿ ದತ್ತನ ಪ್ರಸಾದ ಕೊಟ್ಟು ಕಳಿಸ್ದೆ. ಆಮೇಲೆ ಹೇಳ್ತಾ ಇದ್ದಾರೆ ಡಾಕ್ಟ್ರು, ನೀವು ಆಪ್ರೇಷನ್ ಮಾಡಲಿಲ್ಲ ಅಂತಂದರೆ ಬದುಕೋದಿಲ್ಲ ಎಮ್ಮ, ಬದುಕದೇ ಇದ್ರೆ ಬೇಡ, ಕರ್ಕೊಂಡು ಬಂದ್ಬಿಡಿ ಮನೆಗೆ, ಇದು ನಿಮಗೆ ನಿರ್ಧಾರ ಇದ್ದರೆ, ದತ್ತನ ಮೇಲೆ ನಂಬಿಕೆ ಇದ್ದರೆ ಕರ್ಕೊಂಡು ಬನ್ನಿ ಮನೆಗೆ ಅಂತ ಹೇಳಿದೆ. ಮನೆಗೆ ಕರ್ಕೊಂಡು ಬಂದರು. ಇನ್ನೊಬ್ಬ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗು ಅಂತ ಹೇಳಿ ನಾನೇ ಸಜೆಸ್ಟ್ ಮಾಡಿದೆ. ಆ ಡಾಕ್ಟ್ರ್ ಹತ್ರ ಹೋದರೆ ಬ್ರೈನ್ ಆಪ್ರೇಷನ್ ಮಾಡೋ ಅವಶ್ಯಕತೆಯೇ ಇಲ್ಲ, ಯಾಕೆ ಬ್ರೈನ್ ಆಪ್ರೇಷನ್ ಮಾಡಿದ್ರು ಅಂತ ಕೇಳಿದ್ರು. ಕೋಮಾದಲ್ಲಿದ್ದಂತಹ ವ್ಯಕ್ತಿ ಮನೆಗೆ ಬಂದ ಮೇಲೆ ಎಚ್ಚರ ಆಯಿತು, ಎಚ್ಚರ ಜ್ಞಾನ ಬಂತು. ಇನ್ನೊಂದು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ MRI scan ಮಾಡಿದ್ರೆ ಬ್ರೈನ್ ಆಪ್ರೇಷನ್ ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ, ಬರೀ 3 ಇಂಜೆಕ್ಷನ್ನಲ್ಲಿ ಸರಿ ಹೋಗುತ್ತೆ ಅಂದರು. 3 ಇಂಜೆಕ್ಷನ್ ಕೊಟ್ಟರು, ಕೋಮಾಯಿಂದ ಆಚೆ ಬಂದು ಆಯಿತು. ಆ ಯಮ್ಮನಿಗೆ ಬ್ರೈನಲ್ಲಿದ್ದಂತಹ ಸಮಸ್ಯೆನೂ ಪರಿಹಾರ ಆಯಿತು. 2 ವರ್ಷಗಳು ಕಳೆದಿದೆ, ಆ ಯಮ್ಮನೆ ನಡ್ಕೊಂಡು ಬರ್ತಾಳೆ 3 ಕಿಲೋಮೀಟರಿಂದ ಆಟೋನಲ್ಲಿ ಬಂದು ಸುಮಾರು ನಮ್ಮ ಆಶ್ರಮದಲ್ಲಿ ಒಂದು ಅರ್ಧ ಕಿಲೋಮೀಟರ್ ಆದರೂ ನಡಿಬೇಕಾಗತ್ತೆ ಪ್ರದಕ್ಷಿಣೆ ನಮಸ್ಕಾರಗಳೆಲ್ಲ ಮಾಡೋದಕ್ಕೆ. ಅದಷ್ಟು ಆ ಎಮ್ಮನೆ ಮಾಡ್ತಾಳೆ, ಒಬ್ಬಳೇ ಬರ್ತಾಳೆ, ಯಾರು ಸಪೋರ್ಟು ಇರೋದಿಲ್ಲ. ಯಾಕಿದನ್ನು ಹೇಳಿದೆ ಅಂತಂದರೆ, dattatreya ರನ್ನು ನಂಬಿ ನಾವು ಆ ಜೀವನವನ್ನು ನಡೆಸ್ತಾ ಹೋಗ್ತಾ ಇದ್ದರೆ ಇಂತಹ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಇನ್ನು ಮನೆಯಲ್ಲೇ ಮಾಡಬೇಕಾಗಿರೋದೇನಪ್ಪ ಅಂತಂದರೆ, ಧನ್ವಂತರಿ ಮಹಾವಿಷ್ಣು ಅಂತ ದೇವ ವೈದ್ಯರು, ಅಶ್ವಿನಿ ದೇವತೆಗಳು ವಿಷ್ಣುವಿನ ಅಂಶದಿಂದ ಬಂದಿರುವಂಥವ್ರು, ಅಂತಹ ವಿಷ್ಣುವಿನ ರೂಪವೇ ಆಗಿರ್ತಕ್ಕಂಥವನು ಧನ್ವಂತರಿ ಮಹಾವಿಷ್ಣು. ಆ ಧನ್ವಂತರಿ ಮಂತ್ರ ನಿಮಗೆಲ್ಲ ಯೂಟ್ಯೂಬಲ್ಲಿ ಸಿಕ್ಕೇ ಸಿಕ್ಕತ್ತೆ. ಯಾರು ಈ ರೀತಿ ಹಠ ಮಾಡ್ತಾ ಇದ್ದಾರೆ, ರೋಗದಲ್ಲಿ ನರಳ್ತಾ ಇದ್ದಾರೆ, ಏನು ಹೇಳಿದ್ರು ಕೇಳೋದಿಲ್ಲ, ಅವ್ರಿಗೇನಾದರೂ ಒಂದು ದಾರಿ ಕೊಡಬೇಕು, ಅಟ್ಲೀಸ್ಟ್ ಅವ್ರಿಗೆ ಎದ್ದು ಬಂದು ಡಾಕ್ಟ್ರ್ ಬಳಿ ಹೋಗೋದಕ್ಕಾದರೂ ಮನಸ್ಸು ಬರಬೇಕು. ಡಾಕ್ಟ್ರ್ ಆಮೇಲೆ ಏನು ಹೇಳ್ತಾರೆ ಅದು ಆಮೇಲೆ ನೋಡೋಣ. ಅಟ್ಲೀಸ್ಟ್ ಡಾಕ್ಟ್ರ ಬಳಿ ಹೋದರೆ ತಾನೇ ರೋಗಕ್ಕೆ ಏನಾಗಿದೆ, ಕಾಯಿಲೆ ಏನಾಗಿದೆ ಅಂತ ಗೊತ್ತಾಗೋದಕ್ಕೆ. ಅಂತಹ ಒಂದು ಹಿಂಸೆಯಲ್ಲಿರೋಂಥವ್ರಿಗೆ ಧನ್ವಂತರಿ ಮಹಾವಿಷ್ಣುವಿನ ಒಂದು ಮಂತ್ರ ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ. ಒಂದು 21 ಸಲಿಯಾದರೂ ಆ ಮಂತ್ರವನ್ನು ಪ್ರಾತಃ ಕಾಲದಲ್ಲಿ ಕೇಳಬೇಕು. ಹಾಕ್ಬಿಟ್ಟಿದ್ದೀನಿ, ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ ಅನ್ನೋದಲ್ಲ, ಕೂತ್ಕೊಂಡು ಈ ಮುದ್ರೆಯಲ್ಲಿ ಕೂತ್ಕೊಂಡು ಧನ್ವಂತರಿ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ, ಯಾರು ರೋಗದಿಂದ ನರಳ್ತಾ ಇದ್ದಾರೋ ಅವರ ಬಳಿಯಲ್ಲಿ ಈ ಮಂತ್ರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ತಾ ಹೋಗ್ತಾ ಇದ್ದರೆ ಆ ಧನ್ವಂತರಿ ಮಹಾವಿಷ್ಣುವಿನ ಕೃಪಾಶೀರ್ವಾದದಿಂದ ಈ ಸಮಸ್ಯೆಗಳ ಬಗೆಹರಿತಾ ಹೋಗುತ್ತೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ನನ್ನ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.